ನಮಸ್ತೆ ಫ್ರೆಂಡ್ಸ್, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿಯ ಬಗ್ಗೆ 5 ಸಾಲಿನ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ನೋಡೋಣ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಎರಡನೇ ಅಂಶ, ಫುಲ್ ಸ್ಟಾಪನ್ನು ಇಡಿ. ಎರಡನೇ ಅಂಶ, ಹುಲಿ ಹುಲಿ ದೊಡ್ಡ ಮತ್ತು ದೊಡ್ಡದಾದಂತಹ ಮತ್ತು ಅಪಾರ ಬಲ ಹೊಂದಿರುತ್ತದೆ ಅಥವಾ ಹೊಂದಿರುವ ಪ್ರಾಣಿ. ಮೂರನೇ ಅಂಶ, ಬಿಳಿ ಕಮ ಹಳದಿ ಕಮ ಕೇಸರಿ, ಬಿಳಿ ಹಳದಿ ಕೇಸರಿ ಬಣ್ಣದ ಪಟ್ಟೆಗಳನ್ನು, ಅಂದರೆ ನೋಡ್ಬೋದು ನಾವು ಸ್ಟ್ರೈಪ್ಸನ್ನು ನೋಡ್ತೀವಿ, ಅದರ ಒಂದು ದೇಹದ ಮೇಲೆ ಪಟ್ಟೆಗಳನ್ನು ಹೊಂದಿರುತ್ತದೆ. ನಾಲ್ಕನೇ ಅಂಶ ಕೂಡ ಬರೀಬೇಕು, ನಾನಿಲ್ಲಿ ನಾಲ್ಕನೇದು ಬಿಟ್ಟಿದೆ. ಹುಲಿ ಬಲಿಷ್ಠ ಮತ್ತು ಧೈರ್ಯಶಾಲಿ ಪ್ರಾಣಿ. ಇನ್ನೊಂದು ಅಂಶ ಕೂಡ ಸೇರಿಸಿ, ಹುಲಿ ಮಾಂಸಾಹಾರಿ ಪ್ರಾಣಿ ಅಂತ. ನಾಲ್ಕನೇದು ಹುಲಿ ಮಾಂಸಾಹಾರಿ ಪ್ರಾಣಿ. ಒಂದ್ಸಲ ಎಲ್ಲ ಅಂಶಗಳನ್ನು ಓದ್ಕೊಳ್ಳಿ, ಚಿತ್ರ ಕೂಡ ಅಂಟಿಸಬೇಕು. ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ. ಎರಡನೇದು ಹುಲಿ ದೊಡ್ಡ ಮತ್ತು ಅಪಾರ ಬಲ ಹೊಂದಿರುತ್ತದೆ. ಮೂರನೇದು ಬಿಳಿ ಹಳದಿ ಕೇಸರಿ ಬಣ್ಣದ ಪಟ್ಟೆಗಳನ್ನು ತನ್ನ ಮೈ ಮೇಲೆ ಹೊಂದಿರುತ್ತದೆ. ಹಾಗೆಯೇ ಹುಲಿ ಮಾಂಸಾಹಾರಿ ಪ್ರಾಣಿ, ಹುಲಿ ಬಲಿಷ್ಠ ಮತ್ತು ಧೈರ್ಯಶಾಲಿ ಪ್ರಾಣಿ. ಧನ್ಯವಾದಗಳು.